Welcome to M G C Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ? ನಾವು ಇವತ್ತಿತ್ತಲ್ಲ koteshwara ಕಾಳವಾರದಿಂದ ಈಗ ಅಸೋಡಿ ಹೊತ್ತಿತ್ತೆ. ಅಸೋಡಲ್ಲ ಶ್ರೀ ಕಾಮಧೇನು ಗೋ ಸಂರಕ್ಷಣಾ ಕೇಂದ್ರ ಅಂದಿತ್ತು. ಅದು ಕಾಮಗೋಸ್ಕರ ಹೊರಟಿತ್ತು ನಾವು ಕಾಣಿ. ಈಗ ಇದೆಲ್ಲ ಅಸೋಡಿ ಹೊಪ್ಪಂತ ದಾರಿ ಇದೆ. ಅಸೋಡು ಬೆಂಕಿ ಕ ನಂದಿಕೇಶ್ವರ ದೇವಸ್ಥಾನ ಇತ್ತಲ್ಲ, ಆ ದೇವಸ್ಥಾನಕ್ಕೆ ಹೋಗುವಂಥ ರೋಡ್. ಇಲ್ಲಿಂದ ಒಂದು ರೈಲ್ವೆ ಗೇಟ್ ಸಿಗುತ್ತೆ. ಆ ರೈಲ್ವೆ ಗೇಟಿನ ಸ್ವಲ್ಪ ಮುಂದಷ್ಟೇ ಕಣೆ. ಮತ್ತು ಗ್ರೀನ್ ವ್ಯೂ ಎಲ್ಲ ಒಳ್ಳೇದು ಮಾತ್ರ ರೋಡಲ್ಲಿ. ಈಗ ಮಧ್ಯಾಹ್ನ ಟೈಮ್ ಒಂದು ಹನ್ನೆರಡುವರೆ ಆಯ್ತು ಕಾಣಿ. ಇದು ಅಸೋಡ್ ಗರಡಿ ಇದೆ, ಇಲ್ಲಿ ತೋರುತ್ತಲ್ಲ ಇದೆ ಕಾಣಿ. ಇಲ್ಲಿಂದ ಮುಂದೆ ಹೋದರೆ ಬೆಂಕಿ ಕ ನಂದಿಕೇಶ್ವರ ದೇವಸ್ಥಾನ ಕಾಣಿ. ಇದು ರೈಲ್ವೆ ಗೇಟ್. ಈ ರೈಲ್ವೆ ಗೇಟಿಂದ ಸ್ವಲ್ಪ ಮುಂದಿತ್ತಷ್ಟೇ ಕಾಣಿ. ಇಲ್ಲಿ ತೋರ್ತಿತ್ತಲ್ಲ, ಇದೇ ಶ್ರೀ ಕಾಮಧೇನು ಗೋ ಸಂರಕ್ಷಣಾ ಕೇಂದ್ರ ಹೂವಿನಕೆರೆ ಅಸೋಡ್. ಮತ್ತು ಇವರಿತ್ತಲ್ಲ ಬೇರೆ ಬೇರೆ ಗೋವುಗಳನ್ನ ತಂದು ಸಂರಕ್ಷಣೆ ಮಾಡ್ತಾರೆ. ಮತ್ತು ಪಾಪ ಅವರಿಗೆ ಆಹಾರ ಮೇವುಗಳ ವ್ಯವಸ್ಥೆ ಎಲ್ಲ ಮಾಡ್ತಾರೆ ಮಾರ್ರೆ. ಕಾಣಿ ಎಷ್ಟೊಂದು ಜಾತಿ ಗೋವುಗಳಲ್ಲಿದ್ದವು ಕಾಣಿ. ಸಣ್ಣ ಸಣ್ಣ ಕರು ಮತ್ತು ದೊಡ್ಡ ದನ ಎಲ್ಲ ಇತ್ತೆ. ಮತ್ತು ಜಾಗನೇ ತುಂಬ ಜನ ಇತ್ತು, ಜಾಗ ಇತ್ತು ಮಾತ್ರ. ಇಲ್ಲಿ ಒಳ್ಳೆ ವ್ಯವಸ್ಥೆ ಇತ್ತು ಮಾತ್ರ. ಮಾತ್ರ ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ತಿಳ್ಕೊಂಬಂದ್ರೆ ಇಲ್ಲಿ ಯಾರಿಲ್ಲ, ಅವ್ರು ಕೆಲಸ ಮಾಡೋರು ಇದ್ದು ಅವರಿಗೆ ಕನ್ನಡ ಭಾಷೆ ಗೊತ್ತಿಲ್ಲ, ಹಿಂದಿ ಮಾತಾಡೋರು ಅವರು. ಮತ್ತು ಇಲ್ಲಿ ಬೇರೆ ಯಾರಿಲ್ಲ. ಈಗ ಮಧ್ಯಾಹ್ನ ಟೈಮ್ ಒಂದು ಗಂಟೆ ಆಯ್ತಲ್ಲ, ಅವರು ಊಟಕ್ಕೆ ಹೋಯ್ರಮ್ರು ಕಣಿ. ಸಣ್ಣ ಸಣ್ಣ ದನ ಕರು ಮತ್ತು ಇವರಿಗಿತ್ತಲ್ಲ ಬೇರೆ ಬೇರೆ ಕಡೆಯಿಂದ ಈ ಕೆಲವರು ಹುಲ್ಲಿನ ವ್ಯವಸ್ಥೆ ಎಲ್ಲ ಮಾಡ್ತಾರೆ ಮಾತ್ರ. ಅಂದರೆ ಎಲ್ಲ ಕಡೆ ಗೋ ಸಂರಕ್ಷಣೆ ಮಾಡ್ತಾರಲ್ಲ ಇವರು ಕಣಿ. ಕರು ದನ ಎಲ್ಲ ಕಾಣಕ್ಕೆ ಮಾತ್ರ ನಾವಿಲ್ಲ. ಮಾತ್ರ ಇವು ಕಾರ್ಯಕ್ಕೆ ಮಾತ್ರ ನಾವು ಶ್ಲಾಘನೀಯ ಮಾಡಲೇಬೇಕು ಮಾತ್ರ. ಮತ್ತು ಇವರಿತ್ತಲ್ಲ ಬೇರೆ ಬೇರೆ ಕಡೆಯಿಂದ ತಂದಂಥ ಗೋವುಗಳು ಎಲ್ಲ ಒಂದು ಸಂರಕ್ಷಣೆ ಮಾಡಿ ಅವಕ್ಕೆ ಆಹಾರ ಮತ್ತು ಹುಲ್ಲಿನ ವ್ಯವಸ್ಥೆ ಎಲ್ಲ ಮಾಡ್ತಾರೆ ಕಾಣಿ.